ಬೇಕು ಬೇಕೇ ಬೇಕು. ಕನ್ನಡವನ್ನು ಅವಮಾನಿಸುತ್ತಿರುವ ಮರಾಠಿ ಪುಂಡರಿಗೆ, MES ನಾಲಾಯಕ್ ಪುಂಡರಿಗೆ ಬೇಕೇ ಬೇಕು. ಜಯಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾ ಘಟಕ ಮತ್ತು ಮುಖ್ಯವಾಗಿ ಧಾರವಾಡ ತಾಲೂಕಾ ಅಧ್ಯಕ್ಷರಾದಂಥ ದುರ್ಗಪ್ಪ ಕಡೆಮನೆಯವರ ನೇತೃತ್ವದಲ್ಲಿ ಇವತ್ತು ಏನು ಬೆಳಗಾವಿಯಲ್ಲಿ MES ಪುಂಡ್ರು ಇನ್ನು ನಮ್ಮ ಕರ್ನಾಟಕದ ಬಸ್ಸುಗಳಿಗೆ ಮಸಿ ಬಳಿದು ಕರ್ನಾಟಕದ ಕಂಡಕ್ಟರ್ ಮತ್ತು ಡ್ರೈವರ್ ಮೇಲೆ ಹಲ್ಲೆ ಮಾಡಿ ಏನು ದೌರ್ಜನ್ಯವನ್ನು ಎಸಗಿದ್ದಾರೆ. ಮತ್ತು ಮಹಾರಾಷ್ಟ್ರ ಪೊಲೀಸರು ಸುಳ್ಳು ಪೋಕ್ಸೋ ಪ್ರಕರಣವನ್ನು ನಮ್ಮ ಚಾಲಕನ ಮೇಲೆ ದಾಖಲು ಮಾಡಿದ್ರು. ಈ ಘಟನೆಯನ್ನು ಖಂಡಿಸಿ ಇವತ್ತು ನಮ್ಮ ಧಾರವಾಡ ತಾಲೂಕು ಅಧ್ಯಕ್ಷರಾದಂಥ ದುರ್ಗಪ್ಪ ಕಡೆಮನೆಯವರು ಮತ್ತು ಎಲ್ಲ ನಮ್ಮ ಜಯಕರ್ನಾಟಕ ಸಂಘಟನೆ ಜಿಲ್ಲಾ ಪದಾಧಿಕಾರಿಗಳು ಕೂಡಿ ಖಂಡನೆ ಮಾಡಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಆಗ್ರಹ ಏನಂತ ಹೇಳಿದ್ರೆ, ಇವತ್ತು ಭಾರತ ಒಂದು ಒಕ್ಕೂಟ ರಾಷ್ಟ್ರವಾಗಿದ್ದು ಇಲ್ಲಿ ಎಲ್ಲ ಭಾಷೆ, ಧರ್ಮ, ಜನಾಂಗ, ವಿವಿಧ ಭಾಷಾ ವೈವಿಧ್ಯತೆ ಇರೋದ್ರಿಂದ ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ನಾವಿಲ್ಲಿ ವಾಸ ಮಾಡ್ಬೋದು, ಅವ್ರು ಇಲ್ಲಿ ವಾಸ ಮಾಡ್ಬೋದು. ಕನ್ನಡಿಗರು ಎಷ್ಟೋ ಜನ ಮುಂಬೈಯಲ್ಲಿ, ಮಹಾರಾಷ್ಟ್ರದಲ್ಲಿ ನೆಲೆ ಕಂಡುಕೊಂಡಿದ್ದಾರೆ. ಮರಾಠಿಗರು ಎಷ್ಟೋ ಜನ ಅಲ್ಲಿ ಕರ್ನಾಟಕದಲ್ಲಿ ನೆಲೆ ಕಂಡುಕೊಂಡಿದ್ದಾರೆ. ನಾವಿಲ್ಲಿ ಭಾಷಾ ತಾರತಮ್ಯದ ಮೇಲೆ ನಮ್ಮ ಬಸ್ಸುಗಳಿಗೆ ದೌರ್ಜನ್ಯ ಮಾಡೋದು, ನಮ್ಮ ಚಾಲಕರ ಮೇಲೆ, ನಮ್ಮ ಪ್ರಯಾಣಿಕರ ಮೇಲೆ ದೌರ್ಜನ್ಯ ಮಾಡೋದನ್ನು ನಾವು ಖಡಾಖಂಡಿತವಾಗಿ ವಿರೋಧಿಸ್ತೀವಿ. ಈ ಜಯಕರ್ನಾಟಕ ಸಂಘಟನೆ ಏನಂತ ಹೇಳಿದ್ರೆ, ರೊಚ್ಚಿಗೆದ್ರೆ ನಾವು ಮಹಾರಾಷ್ಟ್ರ ಗಡಿ ಭಾಗಕ್ಕೆ ಹೋಗಿ ಮಹಾರಾಷ್ಟ್ರ ಗಡಿ ಭಾಗವನ್ನು ದಾಟಿ ನಾವು ಅವ್ರಿಗೆ ಎಚ್ಚರಿಕೆಯನ್ನು ಕೊಡಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಯಾವುದೇ ಒಂದು ಕಾರಣಕ್ಕೆ ಯಾವುದೇ ಜಾತಿ ಇರಲಿ, ಅವ ಇದು ಜಾತಿ, ಧರ್ಮ, ಜಾತಿ, ಭೇದ ಭಾವ, ಭಾಷೆ ಆಧಾರದ ಮೇಲೆ ಇಲ್ಲಿ ಭಾರತೀಯರನ್ನ ವಿಭಜನೆ ಮಾಡೋಕ್ಕೆ ಬರೋದಿಲ್ಲ. ನಮ್ಮ ಭಾರತ ಒಕ್ಕೂಟ ವ್ಯವಸ್ಥೆ, ಸಂವಿಧಾನ ಆಶಯಗಳಿಗೆ ಅದು ವಿರುದ್ಧ ಆಗ್ತೈತಿ. ಆದ್ದರಿಂದ ಈ ಏನು ಮಹಾರಾಷ್ಟ್ರದಲ್ಲಿ MES ಪುಂಡರನ್ನ ಗಡಿಪಾರು ಮಾಡಬೇಕು, ನಿಷೇಧ ಮಾಡಬೇಕು. ಮತ್ತು ಯಾವುದೇ ಕಾರಣಕ್ಕೂ ನಮ್ಮ ಕನ್ನಡಿಗರ ಮೇಲೆ, ಕನ್ನಡ ಚಾಲಕರು, ನಿರ್ವಾಹಕರ ಮೇಲೆ, ನಮ್ಮ ಬಸ್ಗಳ ಮೇಲೆ ಅವರು ಯಾವುದೇ ಥರದಿಂದ ದೌರ್ಜನ್ಯ ಮಾಡಬಾರ್ದಂತೆ ಒತ್ತಾಯ ಮಾಡಿ ನಾವು ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಸಾರಿಗೆ ಸಚಿವರಿಗೆ ಇವತ್ತು ಧಾರವಾಡ ತಾಲೂಕಾ ಸಮಿತಿ ವತಿಯಿಂದ, ಜಯಕರ್ನಾಟಕ ಸಂಘಟನೆ ವತಿಯಿಂದ ಇವತ್ತು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೊಡ್ತಾ ಇದ್ದೀವಿ.
ರದ್ದುಗೊಳಿಸಿ, ರದ್ದುಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು.
MS ಪುಂಡರಿಗೆ, ನಾಲಾಯಕ್ MS ಪುಂಡರಿಗೆ, ಹುಚ್ಚ MS ಪುಂಡರಿಗೆ, ಹುಚ್ಚ MS ಪುಂಡರಿಗೆ, ನಾಲಾಯಕ್ MS ಪುಂಡರಿಗೆ, ಬೆಳಗಾವಿ ನಾಲಾಯಕ್ ರಾಜಕಾರಣಿಗಳಿಗೆ.
ಇದೊಂದು ಘಟನೆ MES ಪದೇ ಪದೇ ಪುಂಡತನ ಯಾಕೆ ಮಾಡತ್ತಾರ ಅಂತ ಹೇಳಿ ನಮಗೂ ಅರ್ಥ ಆಗುವಲ್ತ. ಮಹಾರಾಷ್ಟ್ರದ ನಾವು ನಮ್ಮ ಕರ್ನಾಟಕ ಎಂಥ ನಾಡು ಅಂತಂದ್ರೆ ಪ್ರತಿಯೊಂದು ಜಾತಿ ಧರ್ಮ ಎಲ್ಲದೂ ಇಲ್ಲೊಂದು ಶಿವಾಜಿ ಜಯಂತಿ ಆಚರಣೆ ಆದ್ರೆ ಆಚರಣೆ ಆಗ್ತೈತಿ. ಎಲ್ಲ ನಮ್ಮ ಕಡೆ ಒಂದು ಸೌಹಾರ್ದಯುತ ಮಾಡತ್ತೀವಿ. ಅಂಥದ್ರೊಳಗೆ ಕೆಲವೊಂದು ಮಂದಿ ಬೆಳಗಾಂದಲ್ಲಿ ಇರುವಂಥದ್ದು MES ಸಂಘಟನೆದವ್ರು ಈ ಪದೇ ಪದೇ ಪುಂಡತನ ಮಾಡೋದಕ್ಕೆ ನಾ ಸರ್ಕಾರಕ್ಕೆ ಒಂದು ಏನು ಕೇಳ್ಕೊಂತೇನೆ ಅಂತಂದ್ರೆ, ಅವ್ರಿಗೆ ಬರೋ ಸರ್ಕಾರಿ ಸೌಲಭ್ಯಗಳನ್ನು ಎಲ್ಲ ಕಟ್ ಮಾಡಿರಿ. ಮೊದಲೇ ಸರ್ಕಾರಿ ಸೌಲಭ್ಯಗಳನ್ನು ಕಟ್ ಮಾಡಿರಿ. ಅವ್ರ ಮಕ್ಳು ಇಲ್ಲೇ ಅದಾರ, ಅವ್ರ ಹೆಂಡತಿ ಇಲ್ಲೇ ಐತಿ, ಅವ್ರ ಆಸ್ತಿ ಇಲ್ಲೇ ಐತಿ, ಅವ್ರ ಆಸ್ತಿ ಮೇಲೆ ಕರ್ನಾಟಕ ಬೋಜ ಹಾಕೋರಿ. ಯಾಕೆ ನಿಮಗೆ ಈ ಮಾತು ಹೇಳ್ತಾರೆ? ಸರ್ಕಾರದವ್ರಿಗೆ ಒಂದು ಎಚ್ಚರಿಕೆ ನಾ ಏನು ಕೊಡ್ತೇನೆ ಅಂತಂದ್ರೆ, BJP ಇರಲಿ ಕಾಂಗ್ರೆಸ್ ಇರಲಿ ಇದು ನಡೆದ ನಡಿತೈತಿ. ಅವ್ರಲ್ಲಿ ಪಾಲಿಟಿಷಿಯನ್ಸ್ ತಮ್ಮ ತಮ್ಮ ಅನುಕೂಲಕ್ಕೆ ಮರಾಠಿಗರು ಹೋಟಿನ ಸಂಬಂಧ ಒಮ್ಮೆ ಮಹಾರಾಷ್ಟ್ರಕ್ಕೆ ಜೈ ಅಂತಾರೆ, ಒಮ್ಮೆ ಕರ್ನಾಟಕಕ್ಕೆ ಜೈ ಅಂತಾರೆ. ಅಂಥವ್ರಿಗೆ ಬೆಳಗಾವಿ ಮಂದಿ ಕರೆಕ್ಟ್ ಬುದ್ಧಿ ಕಲಿಸ್ರಿ. ಆಮೇಲೆ ಇನ್ನೊಂದು ನನ್ನ ಮೇನ್ ಬೇಡಿಕೆ ಏನಂತಂದ್ರೆ, ಈ ಹೋರಾಟದಾಗ ನಮ್ಮ ನಾಡು ದ್ರೋಹಿಗಳು ಯಾರದಾರಲ್ಲ, ಬೆಳಗಾವ್ದಾಗ MES ಪದಾಧಿಕಾರಿಗಳು ಯಾರದಾರಲ್ಲ, ಅವರಿಗೆಲ್ಲ ಸರ್ಕಾರಿ ಸೌಲಭ್ಯಗಳನ್ನು ರದ್ದುಗೊಳಿಸ್ಬೇಕು. ಇದು ನನ್ನ ಮೊದಲನೇ ಬೇಡಿಕೆ ಅಲ್ಲ. ಇದೇನಾರ ಮುಂದಿನಗಳೇ ಹಾಲಿಲ್ಲ ಅಂತಂದ್ರೆ ನಾವು ಜಯಕರ್ನಾಟಕ ಸಂಘಟನೆ ಅಂತ CM ಕಚೇರಿಗೆ ಮುತ್ತಿಗೆ ಹಾಕೋದು ಮಾತ್ರ ಖಚಿತ. ಇಷ್ಟು ಹೇಳಿ ಚಂದ್ರಶೇಖರ್ ಅಂಗಡಿ, ಜಯಕರ್ನಾಟಕ ಸಂಘಟನೆ ಜಿಲ್ಲಾ ಕಾರ್ಯಾಧ್ಯಕ್ಷ.